ಹಾಯ್, ನಮಸ್ಕಾರ. ದೇಶ ಸುತ್ತು ಅಥವಾ ಕೋಶ ಓದು ಅಂತ ಹೇಳ್ತಾರೆ. ಹಾಗಾಗಿ ನಾನು ನಿಮಗೆ ಈ ಸಂಚಿಕೆಯಲ್ಲಿ ಹಲವಾರು ದೇಶಗಳಲ್ಲಿರ್ತಕ್ಕಂತಹ ಅತ್ಯಂತ ನೈಸರ್ಗಿಕವಾದ ಸುಂದರ ಸ್ಥಳಗಳನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಈಗಾಗಲೇ ಈ ಹಿಂದೆ ಒಂದು ಎಪಿಸೋಡ್ನಲ್ಲಿ ಕೂಡ ಕೆಲವು ಬಹುಮುಖ್ಯ ಪ್ರದೇಶಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೆ. ಈಗ ಮತ್ತೊಂದಷ್ಟು ಪ್ರದೇಶಗಳಲ್ಲಿ ಏನೆಲ್ಲ ಇದೆ, ಹೇಗಿದೆ, ನೀವು ನೋಡಲೇಬೇಕಾದಂಥ ಸ್ಥಳಗಳಿವು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ರಿಪಬ್ಲಿಕ್ ಆಫ್ ಪೆರುವಿನ machupiccu ನೈಸರ್ಗಿಕವಾಗಿ ಹಾಗೂ ಇನ್ಕಾ ಅನ್ನೋ ಒಂದು ರಾಜಮನೆತನ 15ನೇ ಶತಮಾನದಲ್ಲೇ ಈ ಮಾಚು ಪಿಚುವನ್ನು ಒಂದು ನೈಸರ್ಗಿಕ ತಾಣವಾಗಿ ಕಾಪಾಡಿಕೊಂಡು ಬಂದಿದೆ ಅನ್ನೋದೇ ಇಲ್ಲಿಯ ವಿಶೇಷ. ನೈಸರ್ಗಿಕ ದತ್ತವಾದ ಸೌಂದರ್ಯವನ್ನು ಹೊಂದಿರೋ ಈ machupiccu ಈ ಪ್ರದೇಶ ಇದೆಯಲ್ಲ, ಇದು ಬೊಲಿವಿಯಾ, ಬ್ರೆಜಿಲ್, ಕೊಲಂಬಿಯಾ ಹೀಗೆ ದಕ್ಷಿಣ ಅಮೇರಿಕಾದ ಹಲವಾರು ದೇಶಗಳನ್ನು ಸುತ್ತುವರೆದಿದೆ. ಇದೊಂದು ಎತ್ತರವಾದ ಪ್ರದೇಶ. ಪಿರಮಿಡ್ ಆಕೃತಿಯಲ್ಲಿ ಚೂಪಾದ ಈ ಪರ್ವತದಂಥ ಈ ಪ್ರದೇಶ ಸುಂದರವಾದ ನಿಸರ್ಗ ತಾಣ. ಇದಕ್ಕೊಂದು ಇತಿಹಾಸ ಕೂಡ ಇದೆ. ಜೊತೆಗೆ ಇಲ್ಲಿ ವನ್ಯಜೀವಿಗಳು ಕೂಡ ಸಾಕಷ್ಟು ಇವೆ. ನೋಡಿ, ನೀವು ನೋಡಿದರೆ ಗೊತ್ತಾಗ್ತದೆ. ಹಾಗಾಗಿ ಇದು ಜಗತ್ತಿನ ಅತ್ಯಂತ ಸುಂದರ ತಾಣಗಳ ಪಟ್ಟಿಯಲ್ಲಿ ತಾನೂ ಕೂಡ ಸ್ಥಾನ ಪಡೆದುಕೊಂಡಿದೆ. ಹಾಗಾಗಿ ಪೆರುವಿಗೆ ಭೇಟಿ ಕೊಟ್ಟಾಗ ಈ ಮಾಚು ಪಿಚುವನ್ನು ನೋಡದೆ ಯಾವ ಪ್ರಯಾಣಿಕರು ಕೂಡ ಹಿಂದೆ ಬರಬಾರ್ದು. ಫ್ರೆಂಚ್ನ ಪೊಲೆನ್ಸಿಯಾ ಪ್ರಾಂತ್ಯದ ದ್ವೀಪ ಬೋರಾ ಬೋರಾ. ಇದೊಂದು ಅತ್ಯಂತ ಪ್ರಾಚೀನ ದ್ವೀಪ. ಈ ದ್ವೀಪವನ್ನು ದೇವರೇ ಸೃಷ್ಟಿಸಿದಾನೆ, ಇದು ದೇವರ ಸೃಷ್ಟಿ ಅನ್ನೋ ನಂಬಿಕೆ ಈ ಭಾಗದ ಜನರದ್ದು. ದಕ್ಷಿಣ ಪೆಸಿಫಿಕ್ ಮಹಾಸಾಗರದ ದ್ವೀಪದಲ್ಲಿರೋ ಈ ಬೋರಾ ಬೋರಾ ಅತ್ಯಂತ ಜನಾಕರ್ಷಣೀಯ, ಪ್ರವಾಸಿಗರ ಆಕರ್ಷಣೀಯವಾದಂತಹ ಸ್ಥಳ.
ಇದನ್ನು ಮೊದಲು ಆ್ಯಕ್ಚುಲಿ ಪೋರಾ ಪೋರಾ ಅಂತ ಕರಿತಿದ್ರಂತೆ. ಆ ನಂತರ ಬ್ರಿಟಿಷರು, ಫ್ರೆಂಚರು, ಡಚ್ಚರು ಬರತೊಡಗಿದ ಮೇಲೆ ಪ್ರೊನೌನ್ಸಿಯೇಷನ್ ಕಾರಣದಿಂದ ಇದನ್ನು ಬೋರಾ ಬೋರಾ ಅನ್ಲಿಕ್ಕೆ ಶುರು ಮಾಡಿದ್ರು ಅಂತ ಇಲ್ಲಿಯ ಮೂಲ ನಿವಾಸಿಗಳು ಹೇಳ್ತಾರೆ. ಎರಡನೇ ವರ್ಲ್ಡ್ ವಾರ್ನಲ್ಲಿ ಇಲ್ಲಿ ಅಮೇರಿಕಾ ಒಂದು ಏರ್ ಬೇಸನ್ನು ನಿರ್ಮಿಸಿರುತ್ತೆ. ಇವತ್ತು ಅದೇ ಏರ್ ಬೇಸು ಏರ್ಪೋರ್ಟ್ ಆಗಿ ಕನ್ವರ್ಟ್ ಆಗಿದೆ ಬೋರಾ ಬೋರಾಗೆ. ಈ ಸುಂದರ ದ್ವೀಪದ ಸುತ್ತ ಗ್ರೂಪ್ ಆಫ್ ವಾಲ್ಕ್ಯಾನಿಕ್ ಐಲ್ಯಾಂಡ್ಸ್ ಕೂಡ ಇವೆ ಅನ್ನೋದು ಕೂಡ ಮುಖ್ಯ. ಮತ್ತು ಈ ತಿಳಿನೀರಿನಲ್ಲೇ ಇಲ್ಲಿ ಪ್ರವಾಸಿಗರಿಗಾಗಿ ನಿರ್ಮಿಸಲಾಗಿರೋ ಕೊಠಡಿಗಳು ಅತ್ಯಂತ ಆಕರ್ಷಣೀಯವೂ ಹೌದು. ಮತ್ತೊಂದು ವಿಶ್ವವಿಖ್ಯಾತ ಹಾಗೂ ಜಗತ್ತಿನ 7 ಅದ್ಭುತಗಳಲ್ಲಿ ಒಂದು ಚೀನಾದ ಮಹಾಗೋಡೆ. ಈ ಚೀನಾದ ಮಹಾಗೋಡೆ 5500 ಮೈಲಿ ಉದ್ದ, ಅಂದರೆ ಸರಿಸುಮಾರು 8850 ಕಿಲೋಮೀಟರ್ ಉದ್ದ ಇದೆ ಅಂತ ಅಂದರೆ ಇದರ ಅಗಾಧತೆಯನ್ನು, ಈ ನಿರ್ಮಾಣದ ಹಿಂದಿನ ಶ್ರಮವನ್ನು ನೀವೇ ಊಹಿಸ್ಕೊಳ್ಬಹುದು. ಹೌದು, ಈ ಗೋಡೆ ಯಾಕೆ ಕಟ್ಟಿಸಿದ್ರು, ಇದರ ಅವಶ್ಯಕತೆ ಏನಿತ್ತು ಅನ್ನೋ ಪ್ರಶ್ನೆ ಹೇಳೋದು ಅತ್ಯಂತ ಸಹಜವಾದದ್ದೇ. ಕಮ್ಯುನಿಸ್ಟ್ ರಾಷ್ಟ್ರವಾದ ಚೈನಾ ಯಾವಾಗಲೂ ತನ್ನ ಭದ್ರತೆಯನ್ನು ಆಂತರಿಕವಾಗಿ ತಾನು ಅತ್ಯಂತ ಹೆಚ್ಚು ಶಕ್ತಿಶಾಲಿಯಾಗಿರಬೇಕು, ಯಾರೂ ಕೂಡ ನನ್ನ ದೇಶಕ್ಕೆ ಒಳನುಸುಳಬಾರ್ದು ಅನ್ನೋ ಕಾರಣದಿಂದನೇ ಈ ಮಹಾನ್ ಗೋಡೆಯನ್ನು ಕಟ್ಟಿಸಿದ್ದಂತೆ. ಯಾಕಂತಂದರೆ ಹಂಗೇರಿ, ರೊಮಾನಿಯಾ, ಮಾಲ್ಡೀವಾ, ಉಕ್ರೇನ್ ಮತ್ತು ರಷ್ಯಾದ ದಕ್ಷಿಣ ಭಾಗದಲ್ಲಿರೋ ಕಜಕಿಸ್ತಾನು, ಮಂಗೋಲಿಯಾ ಇಲ್ಲಿಯ ಜನ ಅಲೆಮಾರಿಗಳು ತಂಡೋಪತಂಡವಾಗಿ ಚೈನಾ ಪ್ರದೇಶಕ್ಕೆ ಬರ್ತಿದ್ರಂತೆ. ಸುಮಾರು 7ನೇ ಶತಮಾನದಲ್ಲೇ ಈ ರೀತಿಯ ಅಲೆಮಾರಿಗಳ ನುಗ್ಗುವಿಕೆಯನ್ನು ತಡಿಲಿಕ್ಕೆ ಈ ಗೋಡೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾದರು ಅನ್ನೋದು ಇತಿಹಾಸ ಹೇಳುತ್ತೆ. ಈ ಗೋಡೆ ಈಗ ಚೈನಾದ ಉತ್ತರ ಭಾಗದಲ್ಲಿ ಸಂಪೂರ್ಣವಾಗಿ 8850 ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಹಲವರ ಆಳ್ವಿಕೆಯಲ್ಲೇ ಇದನ್ನು ಹಂತ ಹಂತವಾಗಿ ನಿರ್ಮಾಣ ಮಾಡಲಾಗಿದೆ. ಈ ಬೃಹದಾಕಾರವಾದ ಗೋಡೆ ರಕ್ಷಣೆಗಾಗೇ ಕಟ್ಟಿದಂಥದ್ದು. ಇದರ ಸುತ್ತಮುತ್ತ ಅರಣ್ಯ ಪ್ರದೇಶವೂ ಕೂಡ ಇದೆ. ಈ ಗೋಡೆ ಕಟ್ಟೋ ವಿಚಾರದಲ್ಲಿ ಚೈನಿಯರು ಅತ್ಯಂತ ನಿಸ್ಸೀಮರು ಅನ್ನುವ ಒಂದು ಪ್ರತೀತಿ ಕೂಡ ಸಾಕಷ್ಟು ಜನಜನಿತವಾಗಿದೆ. ಇಷ್ಟು ಉದ್ದದ ಈ ರಕ್ಷಣಾತ್ಮಕ ಗೋಡೆ ಇವತ್ತು ಜಗತ್ತಿನ ಹಲವಾರು ರಾಷ್ಟ್ರಗಳ ಪ್ರವಾಸಿಗರ ಆಕರ್ಷಣೀಯ ಸ್ಥಳ ಆಗಿದೆ. ನಮ್ಮದೇ ನೆರೆಯಲ್ಲಿರ್ತಕ್ಕಂತಹ ಚೈನಾಕ್ಕೆ ಭೇಟಿ ಕೊಟ್ಟಾಗ ಈ ಮಹಾಗೋಡೆಯನ್ನು ನೋಡದೆ ಹಿಂತಿರುಗೋದು ಅಂದರೆ ಅದೊಂದು ದೊಡ್ಡ ಅನ್ಯಾಯ ಅನ್ನೋದಂತೂ ನಿಜ.
ಯುರೋಪ್ ಖಂಡದ ಅತ್ಯಂತ ರೋಚಕವಾದಂತಹ ಆಕರ್ಷಣೀಯವಾದಂತಹ ನಗರ ಅಂತಂದರೆ ಅದು ವೆನಿಸ್. ಐತಿಹಾಸಿಕವಾಗಿ ವೆನಿಸ್ ಇದೆಯಲ್ಲ, ಇದೊಂದು ಸ್ವತಂತ್ರ ರಾಷ್ಟ್ರವಾಗಿತ್ತು. ಆದರೆ ಈಗ ಇದು ಇಟಲಿಯ ಒಂದು ಆಕರ್ಷಣೀಯ ನಗರ. ಮಾನವ ನಿರ್ಮಿತ ಅತ್ಯಂತ ಸುಂದರ ನಗರಗಳಲ್ಲಿ ಇದು ಮೊದಲನೆಯ ಸ್ಥಾನದಲ್ಲಿ ನಿಲ್ಲುತ್ತಂತೆ. ಪ್ರತಿನಿತ್ಯ ಕನಿಷ್ಠ 50,000 ಪ್ರವಾಸಿಗರು ವೆನಿಸ್ಗೆ ಭೇಟಿ ಕೊಡ್ತಾರೆ ಅಂದರೆ ಈ ನಗರದ ಸೌಂದರ್ಯ ಎಷ್ಟು ಅನ್ನೋದನ್ನು ನೀವೇ ಊಹಿಸ್ಕೊಳ್ಬಿಡ್ಬೋದು. ಪ್ರಪಂಚದ ಪ್ರಸಿದ್ಧ ನಗರಗಳಲ್ಲೇ ಇದಕ್ಕೆ ಮೊದಲನೇ ಸ್ಥಾನ. ಕಲೆಗೆ ಅತ್ಯಂತ ಹೆಸರುವಾಸಿಯಾಗಿದೆ, ಅತ್ಯಂತ ಸುಂದರವೂ ಇದೆ. ಉತ್ತರ ಪೂರ್ವ ಇಟಲಿಯ ಎಡ್ರಿಯಾಟಿಕ್ ಸಮುದ್ರದ ನಡುವಿನ 118 ದ್ವೀಪಗಳಲ್ಲಿ ಈ ನಗರ ಹರಡಿಕೊಂಡಿದೆ. ವೆನಿಸ್ಗೆ ನೀವು ಒಮ್ಮೆ ರೀಚ್ ಆಗಿಬಿಟ್ರೆ ಇಲ್ಲಿ ಕಾಲ್ನಡಿಗೆ ಬಹಳ ಕಮ್ಮಿ. ನೀವೇನೇ ಎಲ್ಲಿಗೆ ಓಡಾಡಿದರೂ ಕೂಡ ಈ ನಗರವನ್ನು ನೋಡಬೇಕು ಅಂದರೆ ಬೋಟ್ನಲ್ಲೇ ಸುತ್ತಬೇಕು, ಬೋಟ್ನಲ್ಲೇ ಮತ್ತೊಂದು ಬಿಲ್ಡಿಂಗ್ ಹೋಗಬೇಕು, ಬೋಟ್ನಲ್ಲೇ ಮತ್ತೊಂದು ಹೋಟೆಲ್ಗೆ ಹೋಗಬೇಕು. ಇದು ಇಲ್ಲಿನ ವ್ಯವಸ್ಥೆ. ಇಲ್ಲಿ ವಾಹನಗಳು ಒಂದನ್ನೂ ನೀವು ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೇ ವಿಶೇಷ. ಹಾಗಾಗಿ ಪೊಲ್ಯೂಷನ್ ಕೂಡ ಇಲ್ಲಿ ಬಹಳ ಕಮ್ಮಿ. ಇಲ್ಲಿಯ ಟ್ರಾನ್ಸ್ಪೋರ್ಟ್ ಸಿಸ್ಟಮೇ ಬೋಟ್ಗಳು. ಹಾಗಾಗಿ ವೆನಿಸ್ ನಗರವನ್ನು ಇದಕ್ಕಾದರೂ ಒಮ್ಮೆ ನೋಡಬೇಕು ಅನ್ಸೋದಂತೂ ನಿಜ. ಟ್ಯಾನ್ಸಾನಿಯಾದ ಸೆರಂಗೆಟಿ ನ್ಯಾಷನಲ್ ಪಾರ್ಕ್ ಇದೆ ನೋಡಿ. ಇದು ಜಗತ್ತಿನ ವನ್ಯಜೀವಿ ಪ್ರೇಮಿಗಳಿಗೆ ಒಂದು ರೀತಿಯ ಆಕರ್ಷಕ ಸ್ಥಳ. ಜಗತ್ತಿನ ನಾನಾ ಮೂಲೆಗಳಿಂದ ಇಲ್ಲಿಗೆ ವನ್ಯಜೀವಿ ಆಸಕ್ತರು ಬರ್ತಾರೆ. ಯಾಕೆಂದರೆ ಇಲ್ಲಿ ಸಾಕಷ್ಟು ಪ್ರಾಣಿಗಳನ್ನು ನೋಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇಲ್ಲಿ ಸಫಾರಿ ಹೋಗೋದಿದೆಯಲ್ಲ ಸೆರೆಂಜೆಟಿ ನ್ಯಾಷನಲ್ ಪಾರ್ಕ್ನಲ್ಲಿ, ಅದೇ ಒಂದು ಅದ್ಭುತವಾದಂತಹ ಅನುಭವ. ಆಫ್ರಿಕಾದ ಅತ್ಯಂತ ಆಕರ್ಷಣೀಯ ಸ್ಥಳ ಇಲ್ಲಿ. ಇಲ್ಲಿ ನಾವು ಜಿರಾಫೆಯನ್ನು ನೋಡ್ಬೋದು, ಸಿಂಹವನ್ನು ನೋಡ್ಬೋದು, ಆನೆಯನ್ನು ನೋಡ್ಬೋದು, ಕಾಡು ಕೋಣಗಳು ಲೆಕ್ಕಕ್ಕಿರೋದಿಲ್ಲ. ಹಾಗೆ ಝೀಬ್ರಾಗಳನ್ನು ಕೂಡ ನೋಡ್ಬೋದು. ಹಾಗೆ ಆಫ್ರಿಕಾ ದೇಶದ ವಿವಿಧ ಜಾತಿಯ ವಿವಿಧ ಸಮುದಾಯದ ಪ್ರಾಣಿಗಳನ್ನು ಇಲ್ಲಿ ನೋಡಲಿಕ್ಕೆ ಹೇಳಿ ಮಾಡಿಸಿದಂಥ ಸ್ಥಳ. ಆದ್ದರಿಂದನೇ ಜಗತ್ತಿನ ನಾನಾ ಕಡೆಯಿಂದ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಪ್ರತಿ ವರ್ಷ ಈ ಸ್ಥಳದಲ್ಲಿ ವನ್ಯಜೀವಿಗಳನ್ನು ವೀಕ್ಷಿಸಿ ಆನಂತರವೇ ತೆರಳ್ತಾರಂತೆ. ಇಲ್ಲಿ ಸುಮಾರು 3000 ಸಿಂಹಗಳೇ ಇದ್ದಾವಂತೆ. ಇನ್ನು ಬೇರೆ ಪ್ರಾಣಿಗಳ ಕಥೆ ಏನು? ಸುಮಾರು 8,000ದಷ್ಟು ಹೈನಾಗಳಿದಾವಂತೆ. ಇದು ಒಂದು ರೀತಿ ಒಣ ಹುಲ್ಲುಗಾವಲು ಅರಣ್ಯ ಪ್ರದೇಶ ಅಂತಲೇ ಕರಿಬೋದು.
ಈಜಿಪ್ಟ್ನ ಪ್ರಾಚೀನ ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾದ ಗೀಜಾದ ಮಹಾಪಿರಮಿಡ್ಗಳು ವಿಶ್ವವಿಖ್ಯಾತಿ ಪಡೆದಿರುವಂಥವು. ಈಜಿಪ್ಟ್ ಒಂದು ರೀತಿ ನಾಗರಿಕತೆಯ ತೊಟ್ಟಿಲು ಅಂತಲೇ ಖ್ಯಾತಿ ಪಡೆದಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಈಜಿಪ್ಟ್ನ 4ನೇ ರಾಜಮನೆತನದ ಫರೂಕ್ ಕುಶ್ ಇವರ ಸ್ಮಾರಕಾರ್ಥ ನಿರ್ಮಾಣವೇ ಈ ಪಿರಮಿಡ್ಗಳು. ಇವುಗಳ ನಿರ್ಮಾಣಕ್ಕೆ ಕನಿಷ್ಠ 14ರಿಂದ 20 ವರ್ಷಗಳ ಸಮಯಾವಕಾಶವನ್ನು ತೆಗೆದುಕೊಳ್ಳಲಾಗಿದೆ. ಪ್ರಾಚೀನ ಕಾಲದ ಮಾನವ ನಿರ್ಮಿತ ಜಗತ್ತಿನ ಅತಿ ಎತ್ತರದ ಕಟ್ಟಡ ಯಾವುದಾದ್ರೂ ಇತ್ತು ಅನ್ನೋದಾದರೆ ಅದು ಈ ಪಿರಮಿಡ್ಗಳು. 138.8 ಮೀಟರ್ ಎತ್ತರ, ಅಂದರೆ ಸರಿಸುಮಾರು 455 ಅಡಿ ಎತ್ತರ ಆಗಿನ ಕಾಲದಲ್ಲೇ ನಿರ್ಮಾಣ ಮಾಡಿದ್ರು ಅಂದರೆ ಇದ್ರ ವಿಶೇಷತೆಯನ್ನು ನೀವೇ ತಿಳಿದುಕೊಳ್ಳಿ. ಈ ಮಹಾ ಪಿರಮಿಡ್ಗಳಲ್ಲಿ 3 ಕೋಣೆಗಳಿವೆ. ಅತ್ಯಂತ ಕೆಳಗಿರುವ ವಿಭಾಗ ಆಧಾರಶಿಲೆಯಾಗಿ ಕತ್ತರಿಸಲ್ಪಟ್ಟಿದೆ. ಅದರ ಮೇಲೆ ಈ ಪಿರಮಿಡ್ಗಳು ನಿರ್ಮಾಣವಾಗಿವೆಯಂತೆ. ಅದು ಈಗಲೂ ಕೂಡ ಸಂಪೂರ್ಣ ಆಗಿಲ್ಲ, ಹಾಗೇ ಉಳಿದುಕೊಂಡಿದೆ. ಈ ಪಿರಮಿಡ್ಗಳು ಸುಣ್ಣದ ಕಲ್ಲುಗಳನ್ನು ಹೊಂದಿವೆ. ಬಹುತೇಕವಾಗಿ ಎಲ್ಲ ಕಲ್ಲುಗಳನ್ನು ಅಲ್ಲೇ ಹತ್ತಿರದ ಕಲ್ಲು ಗಣಿಗಳಿಂದ ತಂದು ನಿರ್ಮಾಣ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಹೊರಮೈಯಲ್ಲಿ ಬಳಸಲಾದ ಸುಣ್ಣದ ಕಲ್ಲನ್ನು ಹತ್ತಿರದಲ್ಲಿರುವ ನದಿಯ ಉದ್ದಕ್ಕೂ ಸಂಗ್ರಹಿಸಲಾಗಿದೆ. ತ್ರಿಭುಜಾಕಾರದ ಈ ಪಿರಮಿಡ್ಗಳನ್ನು ವೀಕ್ಷಣೆಯೇ ಒಂದು ಅದ್ಭುತ. ಹಾಗಾಗಿನೇ ಇದು ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾಗಿ ಇವತ್ತೂ ಕೂಡ ವಿವಿಧ ದೇಶಗಳ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವಲ್ಲಿ ಆಕರ್ಷಣೆಯನ್ನು ಹೊಂದಿದೆ. ಈ ಸುಂದರ ತಾಣವಾದ ಗೀಜಾದ ಮಹಾ ಪಿರಮಿಡ್ಗಳ ನೋಟವೇ ಒಂದು ಆಕರ್ಷಣೆಯ ಸ್ಥಳ. ಆಸ್ಟ್ರೇಲಿಯಾದ ನೈಸರ್ಗಿಕ ಅದ್ಭುತ ತಾಣಗಳಲ್ಲಿ ಒಂದು ಗ್ರೇಟ್ ಬ್ಯಾರಿಯರ್ ರೀಫ್, ಅಂದರೆ ಆಸ್ಟ್ರೇಲಿಯಾದ ಹವಳದ ದಿಬ್ಬಗಳು. ಈ ಹವಳದ ದಿಬ್ಬಗಳು ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ನ ಸಮುದ್ರದ ಕರಾವಳಿಯಲ್ಲಿ ಕಂಡುಬರುತ್ತವೆ. ಇಲ್ಲಿ ನಾವು ಸುಮಾರು 400ಕ್ಕೂ ಹೆಚ್ಚು ವೈವಿಧ್ಯತೆ ಇರತಕ್ಕಂತಹ ಈ ಹವಳದ ದಿಬ್ಬಗಳನ್ನು ನೋಡಬಹುದು. ಇದು ಪ್ರಕೃತಿಯ ಒಂದು ವಿಸ್ಮಯ ಕೂಡ ಹೌದು. ಸುಮಾರು 1400 ಮೈಲಿ ವಿಸ್ತಾರವಾಗಿ ಹರಡಿಕೊಂಡಿರೋ ಈ ಸಮುದ್ರದಲ್ಲಿ 2900 ಪ್ರತ್ಯೇಕ ಹವಳದ ದಿಬ್ಬಗಳನ್ನು ನಾವು ಗಮನಿಸಬಹುದು. ಈ ಹವಳದ ದಿಬ್ಬಗಳ ರಚನೆಗೆ ಸಾವಿರಾರು ವರ್ಷಗಳು ಬೇಕು. ಜೊತೆಗೆ ವಿವಿಧ ಆಕಾರದ ವಿವಿಧ ಬಣ್ಣಗಳಿಂದ ಕೂಡಿರ್ತಕ್ಕಂಥ ಈ ಹವಳಗಳನ್ನು ಅಧ್ಯಯನಕ್ಕೆಂದೇ ಜಗತ್ತಿನ ನಾನಾ ರಾಷ್ಟ್ರಗಳಿಂದ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಜಗತ್ತಿನಲ್ಲೇ ಎಲ್ಲೂ ನೋಡಲಿಕ್ಕೆ ಆಗದೇ ಇರುವಷ್ಟು ಹವಳದ ದಿಬ್ಬಗಳು ಇಲ್ಲಿ ಕಂಡು ಬರ್ತವಂತೆ. ಹಾಗಾಗಿ ಇದು ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಖ್ಯಾತಿಯಾಗಿರ್ತಕ್ಕಂತಹ ಹವಳ ದಿಬ್ಬಗಳ ಸಮುದ್ರ ಆಗಿದೆ ಕ್ವೀನ್ಸ್ಲ್ಯಾಂಡ್ದು. 1981ರಲ್ಲಿ ವಿಶ್ವ ಪಾರಂಪರಿಕ ತಾಣವನ್ನಾಗಿ ಇದನ್ನು ಘೋಷಿಸಲಾಗಿದೆ. ಜೋರ್ಡಾನ್ನ ದಕ್ಷಿಣ ಭಾಗದಲ್ಲಿರುವ ಪೆಟ್ರಾ ಐತಿಹಾಸಿಕ ಪುರಾತನ ನಗರ. ಪರ್ವತಗಳ ನಡುವೆ ಜಲನಯನ ಪ್ರದೇಶದಲ್ಲಿ ಜಂಬಲ್ ಆಲ್ ಮುದ್ಬಾದ್ ಇಳಿಜಾರಿನ ಮೇಲೆ ಪೆಟ್ರೋ ನಗರ ಇದೆ. ಅರೇಬಿಯನ್ ಮರುಭೂಮಿಯೂ ಇದರ ಪಕ್ಕದಲ್ಲೇ ಇದೆ. ಇಲ್ಲಿಯ ಸ್ಟೋನ್ನ ಕಲರ್ನಿಂದಾಗಿ ಪೆಟ್ರಾ ನಗರವನ್ನು ರೋಸ್ ಸಿಟಿ ಅಂತಲೂ ಕರೀತಾರೆ. ರಾಕ್ನ ಕಟ್ ಮಾಡಿರೋ ಆರ್ಕಿಟೆಕ್ಚರ್ ಇದೆಯಲ್ಲ ಇಲ್ಲಿ, ಅದು ಅದ್ಭುತವಾದದ್ದು. ಜೋರ್ಡಾನ್ನಲ್ಲಿರೋ ಐತಿಹಾಸಿಕ ಪುರಾತತ್ವ ನಗರ ಈ ಪೇಟ್ರಾ ಒಂದು ರೀತಿ ವಿಶ್ವದ ಗಮನ ಸೆಳೆದಿರುವಂಥ ನಗರ, ವಿಶ್ವ ಪಾರಂಪರಿಕ ತಾಣವೂ ಹೌದು. ಹಾಗಾಗಿಯೇ ಪ್ರತಿ ವರ್ಷ ಲಕ್ಷಾಂತರ ಮಂದಿ ಪ್ರವಾಸಿಗರು ಈ ಪೇಟ್ರಾದ ಈ ರೋಸ್ ಸಿಟಿಯನ್ನು ನೋಡಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬರ್ತಾರೆ. ಕ್ರಿಸ್ತಪೂರ್ವ 7000 ವರ್ಷದ ಹಿಂದೆಯೇ ಪೇಟ್ರಾ ನಗರ ತನ್ನ ಈ ವರ್ಚಸ್ಸನ್ನು ಹೊಂದಿತ್ತು ಎನ್ನುತ್ತಾರೆ ಇತಿಹಾಸಕಾರರು. ಅರಬ್ನ ಅಲೆಮಾರಿಗಳೇ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವಲಸಿಗರಾಗಿ ಆಗಮಿಸಿ ಆನಂತರ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿಸಿಟ್ಟರು. ಈ ವಾಣಿಜ್ಯ ವ್ಯವಹಾರದಿಂದಾಗಿಯೇ ಈ ಭಾಗದಲ್ಲಿ ಪೆಟ್ರಾ ನಗರ ಅತ್ಯಂತ ಪ್ರಮುಖ ಸ್ಥಳವಾಗಿ ಖ್ಯಾತಿ ಪಡೆಯಿತು. ಹಾಗಾಗಿಯೇ ಈಗ ವಿಶ್ವದಲ್ಲಿ ಅತ್ಯಂತ ಪ್ರವಾಸಿಗರನ್ನು ಆಕರ್ಷಿಸುವ ಸ್ಥಳಗಳ ಪೈಕಿ ಪೆಟ್ರಾ ಕೂಡ ಒಂದಾಗಿದೆ. ವಿಶ್ವದ ಪಾರಂಪರಿಕ ಸ್ಥಳಗಳನ್ನು ನೋಡಿದ್ದೀರಿ. ಇವುಗಳ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ತಿಳಿಸಿ. ನಮಸ್ಕಾರ.